ಟಿನ್ ಟಿನ್ ತಿಡಿ ಡಿನ್ ಟಿನ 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 ಡಿನ್ ಟಿನ್ ಟಿನ್ ಟಿಡಿ ಡಿನ್ ಟಿನ್ ಟಿಡನ.
ಲಾ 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 ಲಾ.
ಎಷ್ಟು ಸತಿನಾದ್ರು ಮಾಡು, ನಾನಂತೂ ಫೋನ್ ಎತ್ತಕ್ಕಿಲ್ಲ ಇವತ್ತು. ನೀನು ಆಟ ಆಡಿ ಆಟವೇ ದಕ್ಷತಾಗಿ ಹೇಳಕ್ಕೆ ತಾಕತ್ತಿಲ್ಲ ಸಿಕ್ಕಿಲ್ಲ. ಹೇಳ್ಬೇಕು ಅಷ್ಟು ದಕ್ಷತಾಗಿರೋನು ನಾನು. ಅವಳನ್ನೇ ಮದುವೆ ಆಯ್ತೀನಿ ಪ್ರೀತಿನಿ ಅಂತ. ನಿಮ್ಗೆ ಬರೀ ಪ್ರೀತಿ ಬರೀ ಕೇಳು.
ಲಾ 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 ಲಾ.
ಬಾಲಿಟಕ್ಕೆ ಎಷ್ಟು ಸತಿ ಮಾಡೋದು ಫೋನ? ಚಂದಾಗಿ ಉಗಿದ್ಬಿಟ್ಟು ಮುಡುಗುಡುಗ ಫೋನ ಯಾವತ್ತೂ ಮಾಡಬೇಡ ಅಂದ್ಬಿಟ್ಟು. ಹಲೋ.
ಹಲೋ ಪ್ರೀತಿ, ಯಾಕೆ ಎಲ್ಲಿಗೋಗಿದ್ದೆ? ಫೋನ್ ಎತ್ತನಿಲ್ಲ.
ಸರಿ ಸರ್, ಯಾಕೆ ಫೋನ್ ಎತ್ಬೇಕು ನಾನು?
ಓ, ಇದೇನಿದು? ಯಾಕೆ ಯಾಕೆ ಮಾತಾಡೋಕೆ ಇಷ್ಟ ಇಲ್ವಾ?
ಏನು ಮಾತಾಡಬೇಕು? ಏನು ಏನಕ್ಕೆ ಮಾತಾಡ್ಬೇಕು ಹೇಳು. ಯಾಕೆ ಮಾತಾಡಬೇಕು? ಸುಮ್ಮ ಸುಮ್ಮನೆ ಇನ್ನು ಹುಚ್ಚ ನನಗೆ ನಿನ್ ಕೊಟ್ಟು ಫೋನ್ ಮಾತಾಡಕ್ಕೆ.
ಓ, ಯಾಕೆ ಪ್ರೀತಿ, ಯಾಕೆ ಏನು ಏನು ಯಾಕೆ ಏನು ರಾತ್ರಿ ಬೆಳಗಾನ ನಿದ್ದೆ ಮಾಡ್ದ ಇಲ್ವಾ? ಏನು ಅರ್ಧ ನಿದ್ದೆ ಮಾಡ್ಕೊಂಡಿದ್ದೀಯಾ?
ನಿನ್ ಕುಟ್ಟ ನಾನು ತಮಾಷೆ ಮಾಡ್ತಿಲ್ಲ ಹರಿಸ, ಸೀರಿಯಸ್ ಆಗಿ ಮಾತಾಡ್ತಾ ಇದ್ದೀನಿ ನೋಡು. ನಾನು ಫೋನ್ ಗೀನ್ ಮಾಡಬೇಡ ನೀನು, ಆಯ್ತಾ? ಬಾರ್ ಮರ ಹುಡುಗ ಬರ್ತದೆ, ಹುಡುಗನ ಮನೆಯವರು. ಸುಮ್ಮನೆ ನೀನು ಫೋನ್ ಮಾಡೋದು ಮಾತಾಡೋದು ಅವೆಲ್ಲ ನಂಗೆ ಹಿಡಿಯಕ್ಕಿಲ್ಲ. ಇವತ್ತಿಗೆ ಕೊನೆ. ಈಗಲೂ ಫೋನ್ ಎತ್ಬಿಟ್ಟು ಹೇಳ್ಬಾರ್ದು ಅನ್ನೋದೇ ಇದ್ದಿದ್ದು ನನಗೆ. ಓಲಿ 16 ಸತಿ ಫೋನ್ ಮಾಡ್ದೆ ಅಂದ್ಬಿಟ್ಟು ಎತ್ತಿರೋದು. ಇನ್ನು ನನಗಂತೂ ಫೋನ್ ಮಾಡೋಕ್ಕೆ ಹೋಗ್ಬೇಡ ನೀನು, ಆಯ್ತಾ? ಮಡಗು ಫೋನ.
ಹಲೋ ಹಲೋ, ಏ ಒಂದು ನಿಮಿಷ ಮಾತಾಡು, ಯಾಕೆ?
ಏನು ಮಾತಾಡಬೇಕು? ಏನು ಮಾತಾಡೋ ನಿನ್ ಕುಟೆ? ನಿನ್ ಕುಟ್ ಮಾತಾಡು ಆಯ್ತು, ಎಲ್ಲ ಆಯ್ತು ಕಂತೆ ಬಿಡು ಸುಮ್ಮನೆ. ನಾವು ಸುಮ್ಮನೆ ಬುದ್ಧಿಲ್ಲ ಅಷ್ಟೇ ಕತೆ. ಏನೋ ಅನ್ಕೊಬಿಟ್ಟಿದೆ ನಿನ್ನ, ನೀನು ಈ ಥರ ಅಂತ ಗೊತ್ತಿತ್ತಿಲ್ಲ ಕತೆ. ಅಲ್ಲ, ಪ್ರೀತಿ ಮಾಡ್ಬೇಕಾದ್ರೆ ಧೈರ್ಯ, ಹೇಳಕ್ ಧೈರ್ಯ ಇಲ್ವಾ ನಿನಗೆ? ಹೇಳಕ್ ಧೈರ್ಯ ಇಲ್ವಾ ಹೇಳು? ಧೈರ್ಯ ಇಲ್ದಾದ್ಮೇಲೆ ಫೋನ್ ಮಾಡ್ಗು, ನನ್ ಕೊಟ್ಟು ಮಾತಾಡ್ಬೇಡ ನೀನು. ಏನಕ್ಕೆ ಮಾತಾಡಬೇಕು ಹೇಳ್ತಾ ಇದ್ದೀನಿ. ಭಾನುವಾರ ದಿವಸ ಹುಡುಗನ ಮನೇಲಿ ಬಂದವರಂತೆ ಕಣೋ ಅಂತ. ಏನಾದರೂ ನೀನು ಏನಾರು ಒಂದು ಮಾಡಿದ್ಯಾ ನೀನು? ಹಾಂ, ಹೇಳಕ್ ಧೈರ್ಯ ಇಲ್ದಾದ್ಮೇಲೆ ಯಾಕೆ ತಲೆಗೆಡ್ಸ್ಕೋಬೇಕು ನೀವು? ಸುಮ್ಮನೆ ಇದ್ಬಿಡು ನೀನು, ಮಡಗು ಫೋನ.
ಹಲೋ, ಏ ಅರ್ಥ ಮಾಡ್ಕೊ, ಯಾಕೆ ಹಿಂಗೆ ಆಡ್ತಾ ನೀನು? ನೋಡು ಪ್ರೀತಿ, ನಾನು ಏನು ಮಾಡೋಣ ಪ್ರೀತಿ? ಈಗ ಅಜ್ಜಿನೂ ಕರ್ಕೊಂಡೋಗಿ ಹೇಳ್ಸಾಯ್ತು, ಅಜ್ಜಿ ಮಾತಕ್ಕೂ ಬೆಲೆ ಕೊಡ್ತಾ ಇಲ್ಲ, ಯಾರ ಮಾತಕ್ಕೂ ಬೆಲೆ ಕೊಡ್ತಾ ಇಲ್ಲ ಅಂದರೆ ನೀನು ಅಲ್ಲೇ ಅರ್ಥ ಮಾಡ್ಕೊ. ನನಗೆ ನಿಜವಾಗ್ಲೂ ಧೈರ್ಯ ಸಾಲ್ತಿಲ್ಲ ನನಗೆ. ಅದಕ್ಕೆ ಅಜ್ಜಿ ಕೈಲಿ ಹೇಳ್ಸಿದ್ದು. ಆ ಅಜ್ಜಿ ಮಾತು ಕೇಳಲಿಲ್ಲ ಅಂದಾಗ ನಾನು ಏನು ಮಾಡಂಗಿದ್ದದು ಹೇಳಿ ನೀನೇ? ಪರಿಸ್ಥಿತಿ ಅರ್ಥ ಮಾಡ್ಕೊ ನೀನು.
ಏನು ಪರಿಸ್ಥಿತಿ ಅರ್ಥ ಮಾಡ್ಕೊಂಡು ಹರಿಸ ಹಿಂಗೆ ಮಾತಾಡ್ತೀಯಲ್ಲ ನೀನು? ಈಗ ಭಾನುವಾರ ಬತ್ತವ್ರೆ ಗಣ್ಣವರು, ಆಯ್ತು ಅವ್ರು ಒಪ್ಕೊಂಡು ಹೋದ್ರೆ ಮದುವೆ ಆಗೋಣ. ಅದ್ನಾರು ಬಾಯ್ಬಿಟ್ಟು ಹೇಳ್ಬಿಡು, ನನಗೂ ಒಪ್ಸಕ್ಕೆ ತಾಕತ್ತಿಲ್ಲ, ನಿನ್ನ ಇಷ್ಟ ಬಂದ್ರೆ ನಿನ್ನ ಮದುವೆ ಆಗು. ಏನಾರು ಒಂದು ಹೇಳಪ್ಪ ಬಾಯ್ಬಿಟ್ಟು, ಏನಾರು ಹೇಳಿದ್ರೆ ಅರ್ಥ ಆಗೋದು. ನಿನ್ನ ಪಾಡಿಗೆ ನೀನು ಬರೀ ಡೈಲಾಗ್ ಹೊಡ್ಕೊಂಡು ನಿಂತ್ಕೊಬಿಟ್ರೆ ನಡೆಯಕ್ಕಿಲ್ಲ. ಅಲ್ಲ, ನೀನು ನಿಜವಾಗ್ಲೂ ಈ ಥರದವನು ಅಂತ ನಾನು ಕನ್ಸು ಮನ್ಸಲ್ಲ ಅನ್ಕೊಂಡಿದ್ದಿಲ್ಲ ನಾನು. ಏನೋ ಧೈರ್ಯ ಅದೇ, ಧೈರ್ಯವಾಗಿ ಮಾತಾಡ್ತೀಯ ಅಂತ ಅನ್ಕೊಂಡಿದ್ದೆಲ್ಲ ಸುಳ್ಳು ಅಂತ ಈಗ ಗೊತ್ತಾಯ್ತು ನನಗೆ.
ಯಾಕೆ ಹಿಂಗೆಲ್ಲ ಮಾತಾಡಿಯ ನೀನು? ನೋಡು, ನಾನು ಮಾತಾಡ್ತೀನಿ ಸುಮ್ಕಿರು, ಮಾತಾಡ್ತೀನಿ, ನೀನು ತಲೆಗೆಡ್ಸ್ಕೊಬೇಡ. ನೋಡು, ನಿಮ್ಮ ಮನೆ ನಿಮ್ಮ ಅಪ್ಪ ಅಮ್ಮ ಎಲ್ಲ ಮಾತಾಡಿದ್ರೆ ಇಷ್ಟು ರಿಸ್ಕೇ ಆಗಿದ್ದಿಲ್ಲ. ಹಬ್ಬಕ್ಕೆ ಕೇಳಿದ್ರೆ ಹಬ್ಬಕ್ಕೆ ಬರ್ಲಿಲ್ಲ ಏನಿಲ್ಲ ಅಂದ್ಬಿಟ್ಟು ಹಿಂಗೆ ಆಟ ಕೂತದ ಅಮ್ಮ. ಏನೂ ಇಲ್ಲ, ಸರಿ ಆದರೆ ಸ್ವಲ್ಪ ಟೈಮ್ ಕೊಡಬೇಕು ಅಷ್ಟೇ.
ಟೈಮ್ ಕೊಡ್ತಾರೆ ಟೈಮ? ನಮ್ಮ ಅಪ್ಪ ಎಷ್ಟು ಉಗಿತದೆ ಗೊತ್ತಾ? ಒಪ್ಕೊ ಮದುವೆ ಆಗಿಲ್ಲ ನಿನ್ನ ನಾನು ಮಾತಾಡ್ಸಕ್ಕಿಲ್ಲ ಅಂತದೆ. ಒಂದು ಸ್ವಲ್ಪ ಅರ್ಥ ಮಾಡ್ಕೋ ನೋಡು ಹರಿಸ, ನಿನಗೆ ನಿಮ್ಮ ಅಮ್ಮನ ಒಪ್ಸಂತ ಶಕ್ತಿ ಇಲ್ಲ. ಅದು ಇಷ್ಟು ದಿವಸನೇ ನೋಡಿದೆ ನಾನು. ಹೆಚ್ಚು ಕಮ್ಮಿ 3 ವರ್ಷ ಆಯಿತು. 3 ವರ್ಷದಿಂದ ಈಗ ಹೇಳ್ತೀನಿ ಈಗ ಹೇಳ್ತೀನಿ ಅಂತ ನೀನು ಕಾಲ ತಳ್ಕೊ ಬರ್ತಿದ್ದಿ ಹೊರತು ನೀನು ಧೈರ್ಯವಾಗಿ ನಿಮ್ಮ ಅಮ್ಮ ಕೊಟ್ಟು ನೀನು ಮಾತಾಡ್ತಿಲ್ಲ. ನಿಮ್ಮ ಅಪ್ಪ ಅಮ್ಮನ ಒಪ್ಸೋ ಶಕ್ತಿ ಇಲ್ಲ ಅಂದಮೇಲೆ ನನಗೆ ಯಾಕೆ ಫೋನ್ ಮಾಡ್ತೀನಿ ನೀನು? ನೀನು ಫೋನ್ ಮಾಡೋದು ಬೇಡ, ನೀನು ಕೊಟ್ಟು ನಾನು ಮಾತಾಡೋದು ಬೇಡ, ಆಯಿತಾ? ಇಡು ಫೋನ್ನ. ಸುಮ್ಮನೆ ಏನಕ್ಕೆ ಸುಮ್ಮನೆ ಟೈಮ್ ಪಾಸ್ ಮಾಡ್ತಿದ್ದೀನಿ? ನಾನು ಕೊಟ್ಟು ಫೋನ್ ಮಾತಾಡ್ಕೊಂಡು ನೀನು ಟೈಮ್ ಪಾಸ್ ಮಾಡ್ತಿದ್ದೀಯ ಹೇಳು. ಈ ನನಗೆ ಸುಮ್ಮನೆ ವಾಪಸ್ ಬೇಡ ನೀನು, ಮಡಗು ಫೋನ.
ಯಾಕೆ ಹಿಂಗೆ ಆಡ್ತಾಯಿದ್ದೀ? ಆಯಿತು ಬಿಡು, ನಾನು ಅಮ್ಮನ ಜೊತೆ ಮಾತಾಡ್ತೀನಿ. ನಿಂದ ಅಮ್ಮ ಅಂತೀನಿ, ಫೋನ್ ಮಾತ್ರ ಮಾತಾಡಬೇಡ ಅಂತ ಅನ್ಬೇಡ ನೀನು. ನನಗೆ ನಿನ್ನ ಕೊಟ್ಟು ಒಂದು ದಿವಸ ಮಾತಾಡಲಿಲ್ಲ ಅಂದ್ರೆ ಹುಚ್ಚಿಡ್ದಂಗೆ ಆಯ್ತದೆ ಗೊತ್ತಾ?
ಈಗ ಹುಚ್ಚಿಡೋದು ಅಂತಿದ್ದಿ, ಇನ್ನೊಂದು ವಾರ ಆದರೆ ಗಂಡರು ಬಂದು ಒಪ್ಕೊಂಡೋದ್ರೆ ನಮ್ಮ ಅಪ್ಪ ಮದುವೆ ಮಾಡ್ತೀನಿ ನನ್ನ ತಿಂಗಳಲ್ಲಿ ಆಗ ಗೊತ್ತಾಯ್ತು ನಿನಗೆ. ಈಗ ನಿನ್ಗೆ ಇಷ್ಟ ಇರೋ ನೀನು ನಿನ್ನ ಒಂಚೂರು ಕಷ್ಟ ಸಿಕ್ಕಿಲ್ಲ, ಅದೇನಾದ್ರೂ ಆಗಲಿ ಅಂದ್ಬಿಟ್ಟು ನೀನು ಮಾತಾಡ್ಬೇಕು ತಾನೆ.
ಏ ನಮ್ಮ ಅಮ್ಮನಿಗೆ ನಾನು ಎದುರ್ಕೊಳ್ಳೋದು ಏನು ಹೊಡಿತದೆ ಬಡಿತದೆ ಅಂತಲ್ಲ, ನಾನು ಸಣ್ಣ ಇದೆಲ್ಲ ಹೊಡ್ಸ್ಕೊಳಕ್ಕೆ.
ಸಾಯ್ತೀನಿ ಸಾಯ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡ್ತದೆ ಕಣೆ ನಮ್ಮ ಅಮ್ಮ. ಹಂಗೆ ಮಾಡ್ಕೊತೀನಿ ಹಿಂಗೆ ಮಾಡ್ಕೊತೀನಿ ಅಂತ. ಈಗ ಒಂದು ಜನ್ಮ ಈಗ ಏನಾದ್ರು ನೋಡು, ತಾಯಿ ಏನಾದ್ರು ಹೆಚ್ಚು ತಾನೆ, ನಿನಗೂ ಗೊತ್ತು ತಾನೆ. ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಂಡು ಸತ್ತೋಗ್ಬಿಟ್ಟಾಗ ಏನು ಮಾಡೋದು ಅನ್ನೋದೊಂದು ಯೋಚನೆ ಅಷ್ಟೇ ನನಗೆ. ಅದು ಬಿಟ್ರೆ ನಮ್ಮ ಅಮ್ಮನ ವಿರೋಧವಾಗಿ ನನಗೆ ನಿನ್ನ ಮದುವೆ ಆಗೋದೇನು ದೊಡ್ಡ ವಿಷಯ ಅಲ್ಲ. ಅವು ಅಮ್ಮನ ಸ್ಥಿತಿ ನಾನು ಅರ್ಥ ಮಾಡ್ಕೊತೇನೆ ಅಷ್ಟೇ.
ಅಯ್ಯೋ, ನಿಮ್ಮ ಅಮ್ಮನಿಗೆ ನಾನು ಹೊಸಿದ್ನ ಹೊಸಿ ತೊಂದರೆ ಕೊಟ್ಟಿದ್ದಾನಪ್ಪ, ಭಾಳ ತೊಂದರೆ ಕೊಟ್ಟಿನಿ. ನನ್ನಿಂದ ಭಾಳ ತೊಂದರೆ ಆಗೋದು ನಿಮ್ಮ ಅಮ್ಮನಿಗೆ. ಅದಕ್ಕೆ ಒಪ್ತೇನ. ಅವಾಗೆಲ್ಲ ಮಾಡ್ಕತೀನಿ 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 ನನ್ನ ಮಗನಿಗೆ ನನ್ನ ಮಗನಿಗೆ ಅಂತ ಹೇಳ್ತಿದ್ದೆ ನಿಮ್ಮ ಅಮ್ಮ ಜಾಸ್ತಿ. ಈಗ ನಾವು ಬೇಕಾಗಿಲ್ಲ, ನಮ್ಗೆ ಬ್ಯಾಡ್ದವ್ರು ಪರವಾಗಿಲ್ಲಪ್ಪ. ಈಗ ನಿನಗೂ ಒಂದು ಹೆಣ್ಣು ಇರ್ತದೆ, ನನಗೂ ಒಂದು ಗಂಡು ಇರ್ತದೆ, ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕಾಗಿಲ್ಲ. ಈಗ ನೀನು ಕೂಟ ಆಡ್ಕೊಂಡು ಆಡ್ಕೊಂಡು ನಾನು ಇಲ್ಲಿ ಅಪ್ಪನ ನಿಷ್ಠುರ ಮಾಡ್ಕೊಳಕ್ಕಾಗಿಲ್ಲ, ಆಯಿತಾ? ಪಾಪ ನಮ್ಮ ಅಮ್ಮ ಎತ್ತಾಗೆ ಅಂತ ಸತ್ತದು, ನಮ್ಮ ಅಮ್ಮನ ನಿಷ್ಠುರ ಮಾಡೋಕ್ಕಾಗಿಲ್ಲ ನಾನು. ನಿನ್ನ ಇಷ್ಟ ನೋಡು ಹರೀಸ, ಇವತ್ತೊಂದು ದಿವಸ ಟೈಮ್ ಕೊಡ್ತೀನಿ. ನೀನು ಒಪ್ಸ್ಬಿಟ್ಟು ಭಾನುವಾರದಲ್ಲಿ ಬೇರೆಯವ್ರು ಬರೋ ಬದಲು ನೀನು ಬಂದ್ರೆ ಸರಿ, ಬರ್ನಿಲ್ಲ ನಾನು ಏನು ಮಾಡೋಕ್ಕಾಗಿಲ್ಲ ಕಣ ಹರೀಸ. ನಾನು ಇಷ್ಟು ದಿನ ನಿನಗೋಸ್ಕರ ಇವತ್ತು ನಾಳೆ ಅನ್ಕೊಂಡು ಕಾಲ ಕಳಿತೇವೆ. ಈಗ ನನ್ನ ತಂಗಿ ಮದುವೆ ಮಾಡಿಬಿಡ್ದ, ಅಪ್ಪ ನನ್ನ ಮದುವೆ ಮಾಡ್ಬಿಟ್ಟು ಅವಳನ್ನ ಮಾಡಬೇಕು ಅಂದ್ಬಿಟ್ಟೆಲ್ಲ ಓಡಾಡ್ತಾವ್ರೆ. ಅದಕ್ಕೆ ನನಗೆ ಈಗ ಹುಡುಗನ ಮದುವೆ ಆಗಲೇಬೇಕು ನೀನು, ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ತಾವ್ರೆ. ಅವ್ರು ಬಂದು ಕೇಳಿದ್ರು ನಿನಗೆ ಮಾಡ್ತಾರೆ, ನಮ್ಮನೆ ಹಂಗೇನೂ ಇಲ್ಲ. ನಿಮ್ಮನ್ನೇ ಕೇಳಕ್ಕೆ ರೆಡಿ ಇಲ್ಲ ಅಂದರೆ ಏನೇನು ಮೇಲ್ ಬಿದ್ದು ಬಂದಾರ ಹೆಣ್ಣರಾಗಿ ಇವರೇ. ನಮ್ಮ ಅಪ್ಪ ಅಮ್ಮ ಬಂದು ತಲೆ ತಗ್ಸೋಂಥ ಕೆಲಸ ನಾನು ಮಾಡೋಕ್ಕೂ ಇಲ್ಲ ನಾನು. ನೀನು ಕೇಳ ಇಷ್ಟ ಇದ್ರೆ ಕೇಳ್ಬಿಟ್ಟು ಮಾಡ್ಕೋ, ಇಲ್ಲ ಅಂದ್ರೆ ಸುಮ್ಮನಿರು.
ಸರಿ ಆಯಿತು, ಅದಕ್ಕೆ ಹಿಂಗೆ ಆಡ್ತಿದ್ದೀನಿ ನಾನು ಈಗಲೇ ಮಾತಾಡ್ತೀನಿ ಅಮ್ಮನ ಕೂಟೆ, ಆಯಿತಾ? ನೀನೇನು ಬೇಜಾರು ಮಾಡ್ಕೊಬೇಡ, ಸುಮ್ಕಿರು. ನಾನು ನಿನ್ನ ಬಿಟ್ಟು ಇರ್ತೀನಿ, ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಆಯಿತು ಬಿಡು, ಇಷ್ಟೆಲ್ಲ ಮಿಕ್ ಮೇಲೆ ಹೋದ್ಮೇಲೆ ಹೇಳ್ತೀನಿ ನಾನು, ಅವಳನ್ನೇ ಆಗೋದು, ನಾನು ಬೇರೆ ಕಡೆ ಹೋಯ್ಕಿಲ್ಲ ಅಂತ ಗೊತ್ತಾಯ್ತದೆ.
ಏನು ಹೇಳ್ತಿ ಏನು ಬಿಡ್ತೀಯ ಅಂತ ನನಗೆ ಗೊತ್ತಿಲ್ಲ. ನೀನು ಹೇಳೋದ್ರಲ್ಲಿ ಇದೆಯಾ 3 ವರ್ಷದಿಂದ ಆಯಿತಾ? ನೀನು ಹೇಳಿ ಬೇಕಾದ್ರೆ ಡೈರೆಕ್ಟಾಗಿ ಹೆಣ್ಣು ನೋಡಕ್ಕೆ ಬರ್ಬೋದು. ಅಷ್ಟು ಬಿಟ್ಟರೆ ನನಗಂತೂ ಫೋನ್ ಮಾಡಬೇಡ. ನಾನು ಈಗ ನೀನು ಬ್ಲ್ಯಾಕ್ ಲಿಸ್ಟ್ ಹಾಕ್ತೇನೆ. ನೀನು ಪದೇ ಪದೇ ನಾನು ಫೋನ್ ಮಾಡೋದು ಅದೆಲ್ಲ ನಂಗೆ ಇಷ್ಟನೇ ಹಾಕಿಲ್ಲ.
ಏನೇ ಹಿಂಗೆ ಹೇಳ್ತೀಯ, ಇಷ್ಟೊಂದು ಇಷ್ಟುರುವಾಗ ಮಾತಾಡ್ತೀಯ?
ಇನ್ನೇನು ಮಾತಾಡೋರು ನಿನಗೆ? ನಾನು ಹಿಂಗೆ ಮಾತಾಡೋದು. ನನಗೂ ರೋಸ್ ಹಿಡ್ದೋಗೋದು ನಿನ್ ಕೂಟ ಆಡಿ ಆಡಿ. ಏನು ಅಷ್ಟು ಧೈರ್ಯ ಇಲ್ಲ ಅಂದಮೇಲೆ ಏನು ನೀನು? ನಾನು ಏನಾದ್ರು ಕೇಳ್ತಿದ್ದೆ ನಿನ್ನ ಅತ್ತ ಕೊಡು ಇತ್ತ ಕೊಡು ಅಂತ. ಅಲ್ಲ, 3 ವರ್ಷದಿಂದ ನೀನು ಇವತ್ತಲ್ಲ ನಾಳೆ, ನಾಳೆ ಎಲ್ಲ ನಾಡ್ದು ಕೇಳ್ತೀನಿ ಕೇಳ್ತೀನಿ ಅನ್ಕೊಂಡು 3 ವರ್ಷ ತಳ್ಳಿದಿ. ಇನ್ನು 6 ವರ್ಷ ಆದ್ರೂ ನೀನು ಕೇಳಕ್ಕಿಲ್ಲ ನೀನು. ನೀನು ಕೇಳೋಂಥ ಮಕ್ದೋನಲ್ಲ ನೀನು. ಸುಮ್ಮನೆ ನನಗೆ ಬೇಜಾರು ಮಾಡಬೇಡ ನೀನು.
ಆಯ್ತು, ಇದೊಂದು ಸತಿ ಚಾನ್ಸ್ ಕೊಡು ಅಂತ ಏನೇ ಅಲ್ವಾ? ನೀನು ಯಾಕೆ ತಲೆಗೆಡ್ಸ್ಕೊತಿದ್ದು? ಇದೊಂದು ಅವಕಾಶ ಮಾಡಿಕೊಡು, ನಾನು ಕೇಳ್ತೀನಿ.
ಸರಿ ಆಯಿತು, ಕೇಳಕ್ಕಾರ ಕೇಳು, ಬುಡಕಾರು ಬಿಡು. ಒಟ್ಟು ನನಗೆ ಫೋನ್ ಮಾಡಬೇಡ. ಇನ್ನೇನಿದ್ರು ನೀನು ಹೆಣ್ಣು ನೋಡೋ ಶಾಸ್ತ್ರಕ್ಕೆ ಬರೋದು ಅಷ್ಟೇ. ಅಲ್ಲಿ ಗಂಟ ನಾನು ಫೋನ್ಗೆ ಮಾಡನೇ ಬೇಡ ನೀನು.
ಪ್ರೀತಿ, ಯಾಕೆ ಹಿಂಗೆ ಆಟ ಮಾಡ್ತಿದ್ದೀನಿ ನೀನು? ನಿನ್ಗೆ ಗೊತ್ತು ನಾನು ಫೋನ ಮಾತಾಡ್ದೆ ಇರೋಕ್ಕಾಗಿಲ್ಲ ನನಗೆ ಅಂತ.
ಇರೋಕ್ಕಾಗಿಲ್ಲ ಅಂದ್ಬಿಟ್ಟು ಅದಕ್ಕೆ ನೀನು ಮಳ್ಳಾಗಿದ್ದು ಬಿಡು. ನೀನು ಅಲ್ಲೂ ಹೇಳ್ಬೇಡ ಇಲ್ಲೂ ಹೇಳ್ಬೇಡ. ಅತ್ತಗೂ ಸಾಯ್ಬ ಅದೇನೋ ಕೋಲು ಮುರಿಬೇಡ್ದು ಹಾವು ಸಾಯ್ಬೇಡ್ದು ನಂಗೆ ಆಡು. ನಾನಿಲ್ಲಿ ನಿಷ್ಠುರಾಗನ ನಮ್ಮನೇಲಿ ಅವೆಲ್ಲ ಗೊತ್ತಿಲ್ಲ ನನಗೆ ರೀಸ. ನೀನು ಬಂದು ನಿಂಗೆ ಇಷ್ಟ ಆಯ್ತು ಕೇಳು, ಕಷ್ಟ ಆದ್ರೂ ಬಿಡು, ಆಯಿತಾ? ಸುಮ್ಮನೆ ಪದೇ ಪದೇ ಫೋನ್ ಮಾಡಬೇಡ ನೀನು. ನನಗೆ ಅಷ್ಟು ಧೈರ್ಯ ಇಲ್ಲ ಅಂದ್ಮೇಲೆ ಸುಮ್ಮನೆ ಇದ್ಬಿಡು ನೀನು. ಯಾಕೆ ತಲೆ ಕೆಡ್ಸ್ಕೊಂಡು ನೀನು?
ಸರಿ ಬಿಡು, ಆಯ್ತು, ಈಗಲೇ ಮಾತಾಡ್ತೀನಿ ನಾನು.
ಆಯಿತು ಮಾತಾಡು. ಯಾರು ಅವ್ರು ಈಸಕನಮ್ಮ? ಮಾತಾಡ ನೀನು ಫೋನಲ್ಲಿ. ಅದನ್ನೇ ಹೇಳಿ ನಾನುವೇ ಮಾಡ್ಬೇಡ ನನ್ನ ಫೋನ್ ಅಂತ. ಹಂಗೆ ಅವ್ರ ಅವ್ವನ ಅಪ್ಪನ ಒಪ್ಸಕ್ ತಗ್ಸತ್ತಿಲ್ಲ ಅಂದ್ಮೇಲೆ ನಿನಗೆ ಫೋನ್ ಮಾಡ ನಾನು? ಹಾಂ, ಮಾಡ್ಬೇಡನು ಅದನ್ನು ಚಂದ್ವಾ ನೋಡು ಮಗ, ನಾನು ಹೇಳೋದು ಕೇಳು. ಭಾನುವಾರ ದಿವಸ ಗಂಡವ್ರು ಬಂದಾರಂತೆ. ಅಷ್ಟೊತ್ತು ಬಂದು ಇವನು ಹೆಣ್ ಕೇಳ್ಬಿಟ್ಟು ಮದುವೆ ಮಾಡ್ಕೊಂಡು ಮಾಡ್ಕೊಳ್ಳಿ, ಇಲ್ವಾ ನೀನು ತಲೆಗೆಡ್ಸ್ಕೊಬೇಡ ನೀನು. ಅಪ್ಪ ತೋರಿದ ಮದುವೆ ಆಗ್ಬಿಟ್ಟು ನೆಮ್ಮದಿಗಿರು. ಕಟ್ಟಾಗಿದ್ದಾರಂತೆ ಮನೆ ಕಡೆ ಅಲ್ಲವ, ಅಪ್ಪನ ಗೊತ್ತಿಲ್ವಾ ಒಳೆ ಕಡೆ ಮಾಡಬೇಕು ಅಂದ್ಬಿಟ್ಟು ನೀನು ತಲೆಗೆಡ್ಸ್ಕೊಬೇಡ ನೀನು. ನೀವು ನಚ್ಕೊಂಡ್ರೆ ಆಯ್ಕಿಲ್ಲ. ಸರಿಯಮ್ಮ ಆಯಿತು, ನಾನು ಹಂಗೆ ಅಂದೀನಿ. ಕೇಳಿದ್ರು ಕೇಳು, ಇಲ್ಲಾಂದ್ರೆ ಸುಮ್ಮನೆ ಬಿಟ್ರು ನಾನು ಪಡಗ್ ನನ್ನ ಅಂತ ಅಂದೀನಿ. ಕೇಳಕ್ಕಿಲ್ಲ ಕಣಮ್ಮ, ಏನು ಧೈರ್ಯ ಇಲ್ಲ ಇವನಿಗೆ. ಹಂಗೆ ಮಾಡ್ಕತ್ತದ ನಮ್ಮಮ್ಮ, ಹಿಂಗೆ ಮಾಡ್ಕತ್ತದ ಅನ್ಕೊಂಡು ಹಂಗೆ ಮಾಡಿತಾನೆ 3 ವರ್ಷ ಗಂಟು ತೊಳ್ಕೊಬಂದಿರೋದು. ಇನ್ನೂ ಎಷ್ಟು ದಿವಸಕ್ಕೆ ತೊಳ್ಬೇಕು ಕಣೆ ಇವನು. ನೋಡವ, ನಾನು ಹೇಳ್ತೀನಿ ಕೇಳ್ಕೊ. ಈಗ ನಿನ್ನ ಮಾಡಾದ್ಮೇಲೆ ತನು ಮದುವೆ ಮಾಡ್ಬೇಕು ತಾನೆ. ಅದಕ್ಕೆ ಅಪ್ಪ ಅಷ್ಟೊಂದು ಆ ಥರ ಮಾಡ್ತಿರೋದು. ಸುಮ್ಮನೆ ಅಪ್ಪನಿಗೆ ನೀನು ಬೇಜಾರು ಮಾಡ್ಬೇಕನ್ ಮಗ, ಅವ್ರೇನು ಮಾತು ಕಟ್ಕೊಂಡು ಸುಮ್ಮನಿರಮ್ಮ. ಏನಂದ್ರೆ ರೀಸ ಆಗ್ಲಿಂದನೂ ಅವನು ಅಷ್ಟೇ ನಾನು ಅಷ್ಟೇ.
ಮದುವೆ ಆಗಕ್ಕೆ ಇಷ್ಟಪಟ್ಟಿದ್ದು. ಈಗ ಇನ್ನೇನು ನಾವು ಇನ್ನೇನು ಮಾಡೋಕ್ಕಾಗಿಲ್ಲ ನೋಡದ. ಅವ್ನು ಕರ್ಕೊ ಬರ್ತೀನಿ ಅಂತ ಅಂದವನೇ. ಅಕಸ್ಮಾತ್ ಕರ್ಕೊ ಬಂದರೆ ಅವ್ನಿಗೆ ಆಗಾಗ ಇಷ್ಟ ಕಣಮ್ಮ ನನಗೆ. ಅಯ್ಯೋ, ಅವ್ನು ಕರ್ಕೊ ಬಂದಾಗ ನಾನು ಎಲ್ಲೋದನು? ಸುಮ್ ಕೂತ್ಕೊಂಡು ನೀನು. ಕರ್ಕೊ ಬರ್ತಾನೆ ಕತೆ ಅವನು, ಕರ್ಕೊ ಬರೋ ಮಗ ಕತೆ ಅವನು. ಅವ್ರ ಅಮ್ಮನಿಗೆ ಎದ್ರಕೊಂಡು ನೋಡ್ತಾನೆ ಅವ್ನು ಹೇಳ ನಾನು. ಅಯ್ಯ, ಏನಾರ ಇಲ್ಲಿ ಹುಡುಗ ಭಾನುವಾರ ತೀರ್ಮಾನ ಮಾಡ್ಕವ ಸುಮ್ಮನೆ ನೀನು. ನಾಳೆ ದಿವಸಕ್ಕೆ ಹಂಗೆ ಹಿಂಗೆ ಅಂತ ಅನ್ಬೇಡ ನೀನು ಕಣ್ಮಗ. ಆಯಿತು, ನಾ ಅಜ್ಜಿನೇ ಕಣ ಮಾಡಿದ್ದು ಗುಂಡಮ್ಮ, ಅದು ಇದು ಅನ್ಕೊಂಡು ಸುಮ್ಮನೆ ಮದುವೆ ಮುಂಜಿ ಸುದ್ದಿ ಸಣ್ಣದ್ರಲ್ಲೇ ಎತ್ಕೊಂಡು ಎತ್ಕೊಂಡು ನಿಲ್ದೋದನ್ನ ಕವಿ ಕಟ್ಟಿದ ಅವರೇ ನೋಡದ ಬಿಡಮ್ಮ. ಭಾನುವಾರ ಕಂಟ ಅಷ್ಟೇ ಕಟ್ಟೆ. ನಾನು ನಿನ್ನ ತಲೆಗೆಡ್ಸ್ಕೊಳಕಿಲ್ಲ ಅವ್ನ ಬಗ್ಗೆ. ಅಪ್ಪ ಯಾರು ತೋರಿಸ್ತಾರ ಅವ್ರು ಆಯ್ತು ನೀವು ಬಿಡು. ಭಾನುವಾರ ಕಂಟ ಟೈಮ್ ಕೇಳೋಣಲ್ಲ, ಕೇಳಿ. ಇನ್ನೇನು ಮಾಡೋಕ್ಕದ ನಾನು? ಇನ್ನೇನಮ್ಮ ಮಾಡನೆ? ನೀನೇನು ಮಾಡಿ ಬಿಡವ, ತಲೆಗೆಡ್ಸ್ಕೊಬೇಡ. ಅವ್ನು ಹೇಗೆ ಬೆಂಕಿ ಅವನು ಸಗ್ದಗಸತ್ತಾಗಿಲ್ಲ ಕತೆ. ಅಯ್ಯೋ ಮಗ, ಮದುವೆ ನೆಮ್ಮದಿ ಕೊಟ್ಟಳ. ಭಾಗ್ಯಮ್ಮಂಗೆ ನೆಮ್ಮದಿ ಕೊಡೋಕಿಲ್ಲ ಮನೇಲಿ ಗೊತ್ತಾ? ಎಷ್ಟು ಹೊಟ್ಟೆ ಉರಿಸ್ತಾಳೆ, ಊಟ ನಿಕ್ತಾನೆ ಅಷ್ಟೆಲ್ಲ ವನವಾಸ ಸುತ್ತಿಸ್ತಾಳಂತೆ. ನಿನ್ನೆ ಎಷ್ಟು ಕಾಟ ಕೊಟ್ಟಳೋ ಏನು ಅಂತ ಅದು ಬೇರೆ ಯತ್ನೆ ಬಿಟ್ಟದ ನನಗೆ. ಅಯ್ಯ, ಅವ್ಳು ಕೊಟ್ಟು ಬಾಳಕ್ಕದವ ಭಾಳ ಕಷ್ಟ ಅದೇ ಕಣ್ಮಗ. ಅಂತವ ಅವೆಲ್ಲ ನಡೆಯಕ್ಕಿಲ್ಲ. ಏನಿರು ಅಚ್ಚುಕಟ್ಟ ಉಣ್ಕೋಬೇಕು, ತಿನ್ಕೋಬೇಕು, ಸುಮ್ಮನೆ ಇರಬೇಕು. ಅಷ್ಟು ಬಿಟ್ಟು ಅಧಿಕಾರ ಚಲಾಯಿಸಕ್ಕೆಲ್ಲ ಬಂದರೆ ನಾನೇನು ಕೇಳ್ಕೊಂಡು ಕೂತ್ಕೊಳ್ಳೋಕೆ ನಾನು ಮಂಗಿಯ? ನನ್ನ ತಾವು ಏನು ನಡೆಯಕ್ಕಿಲ್ಲ ನನ್ನ ತಾವು ಅವಳ ಆಟಗಳು. ಮದುವೆಯಾಗ ಹೋಯ್ತೀನಿ ಸುಮ್ಕಿರ, ಆಮೇಲೆ ಕಲಿಸ್ತೀನಿ. ಅಯ್ಯೋ, ಏನಾರ ಅಲ್ಲಿ ಹೋದ್ಮೇಲೆ ಅಕಸ್ಮಾತ್ ಮದುವೆ ಆದ್ರು ಹೆಂಗೆಲ್ಲ ಹೋಗ್ಬಿಡಲ್ಲ ಸುದ್ದಿಗೆ ಬಾ. ಹೆಂಗ ಕಾಲ ಕಳ್ಕೊಂಡು ಹೋಗು, ತಲೆಗೆಡ್ಸ್ಕೊಬೇಡ ನೀನು. ಹ್ಞೂ ಸರಿ ಆಯಿತು ಕಣಮ್ಮ, ಆಯಿತು. ನೀನೇನು ಬೇಜಾರು ಮಾಡ್ಕೊಬೇಡ ಬಿಡು. ಏನಾರ ಒಂದು ಭಾನುವಾರ ಹೊತ್ತು ಕೇಳಕ್ಕೆ ಬರ್ಲಿಲ್ಲ ಅಂದರೆ ಅಪ್ಪ ಯಾರನ್ನ ತೋರಿಸೋದು ಅವ್ರ ಕೈಲಿ ತಾಳಿ ಕಟ್ಸ್ಕೊಳ್ಳೋದಂತೂ ಗ್ಯಾರಂಟಿ. ನಿನಗೂ ಬೇಜಾರು ಮಾಡಕ್ಕಿಲ್ಲ, ಅಪ್ಪನಿಗೂ ಬೇಜಾರು ಮಾಡಕ್ಕಿಲ್ಲ. ನನ್ನಿಂದ ತನ್ನ ಮದುವೆನೂ ಲೇಟ್ ಆಗೋದು ಬೇಡ ಕಣಮ್ಮ. ಸರಿ ಕಣ್ಮಗಳೇ, ಆಯಿತು, ಬಾ ಊಟ ಮಾಡು ಬಾ. ಹ್ಞೂ ಸರಿ ಆಯಿತು ನಡಿ. ಹೆಂಗಿರೋದು ಅಜ್ಜಿ ಗುಂಡಜ್ಜಿ? ಹ್ಞೂ ಚೆನ್ನಾಗದೆ, ಏನಿಲ್ಲ ಚೆನ್ನಾಗದೆ. ಸರಿ ಸರಿ ಬಾ ಮತ್ತೆ, ಬಾ ಊಟ ಮಾಡುವೆ. ತನು ಎಲ್ಲ ಕಾಲೇಜ್ಗೆ ಹೋಗಳೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.